ನಿಮ್ಮೆಲ್ಲರಿಗೂ ಬೇಡಿದ ಫಲವನ್ನು ಕೊಡುತ್ತಿರುವ ಪರಮ ಮಂಗಳಾಖ್ಯರು ಸಾಕ್ಷಾತ್ ರಾಮ ರಹೀಮ ಅಲ್ಲಾ ಅಕ್ಬರ ಎಲ್ಲ ರೂಪನೂ ತಾನೇ ಆಗಿ ಎಲ್ಲ ಧರ್ಮದವರನ್ನ ಕರೆಸಿ ಸರ್ವ ಧರ್ಮದ ಸಂಗಮದ ಒಡೆಯರಾಗಿರುವಂಥ ಪರಮ ಪೂಜ್ಯ ಹೆಬ್ಬಳ್ಳಿ ಅಜ್ಜನವರ ದಿವ್ಯವಾಗಿರುವಂಥ ಶಕ್ತಿಗೆ ಭಕ್ತಿಯಿಂದ ನಮಸ್ಕರಿಸುತ್ತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಾತಿ ಗಣ್ಯ ಮಾನ್ಯರೇ, ಈ ಕಮಿಟಿ ಒಳಗೆ ಬಹಳ ಸುಂದರವಾಗಿ ವ್ಯವಸ್ಥೆಯನ್ನು ಮಾಡಿಕೊಂಡು ಬರುತ್ತಿರುವ ಎಲ್ಲ ಪದಾಧಿಕಾರಿಗಳೇ, ಬಹಳ ಸುಂದರವಾಗಿ ಮಾತಾ ಮಾತನಾಡಿರುವ ನಮ್ಮ ನಮ್ಮ ರಾಜಿ ಗದ್ದಿಗೌಡರವರೇ, ಬಹುಶಃ ಪುರಾಣ ಹೇಳ್ತಾರ ನೋಡು, ಇಲ್ಲ ಹಾ ನಮಕ್ಕಿಂತಲೂ ಒಂದು ಪಟ್ಟು ಮ್ಯಾಗೆ ಅದರ ಕೆಳಗಿಲ್ಲ ಅವರು. ಆದರೆ ನಮ್ಮ ಸಹೋದರಿ ಎಷ್ಟು ಚಂದ ಮಾತಾಡಿದ್ರು. ಆದರೆ ನಮ್ಮ ಜೂನಿಯರ್ ಉಪೇಂದ್ರ ಸೇಮ್ ನೋಡಕ ಹಂಗ, ಹೌದಲ್ರಿ? ಒಬ್ಬರಂಗ ಒಬ್ಬರಿರಬೇಕಾದ್ರೆ ಕಷ್ಟದ, ಆದ್ರೆ ಒಬ್ಬೊಬ್ಬರ ಭಾವನೆಗಳು ಬೇರೆ ಬೇರೆ ಇಟ್ಟುಕೊಂಡು ಇಲ್ಲಿ ಬಂದ್ರು ಎಲ್ಲರ ಭಾವನೆ ಬಂದ್ ಮಾಡುವ ಶಕ್ತಿ ಹೆಬ್ಬಳ್ಳಿ ಅಜ್ಜನಲ್ಲಿ ಅದ ಅನ್ನುವುದು ಮೊದಲು ನೆನಪಿಟ್ಕೋಬೇಕು. ನಾವು ಹೆಂಗೆ ಬರ್ಲಿ, ಹೆಬ್ಬಳ್ಳಿ ಅಜ್ಜಗೆ ಬೈದರೆ ಬರ್ರಿ, ಹೊಗಳರೆ ಬರ್ರಿ, ದೇವರನ್ರಿ, ನಿಮ್ ಬಾಯಿಗೆ ಏನು ಬರ್ತದ ಅಂದ್ರ ಸಹಿತನು ಎಲ್ಲ ತಿಳ್ಕೊಂಡ್ರು ಬಾಯಪ್ಪ ನನ್ನ ಕೂಸು ಅನ್ನುವಂತ ಅಪ್ಪ ಅವ್ವ ಎಲ್ಲದರಂತ ಕೇಳಿದ್ರೆ ಹೆಬ್ಬಳ್ಳಿ ಒಳಗದರೆ ಇಲ್ಲೇ ಪರಮಾತ್ಮ ಕುಂತಾನಂತ ಹೇಳ್ಬೇಕಾಗ್ತದೆ. ಇಲ್ಲಿ ಜಾತಿ ಮತ ಪಂಥಗಳಿಲ್ಲ, ಹಿಂದೂ ಮುಸಲ್ಮಾನ್ ಇಲ್ಲ, ಸ್ವಾಮಿ ಲಿಂಗಾಯತ ಜಂಗಮ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು. ಮಹಾತ್ಮರು ಏನು ಕಾಯಕ ಮಾಡಿದ್ರು? ಶಿಶುನಾಳ ಶರೀಫ ಸಾಹೇಬ ಹುಟ್ಟಿದ ಮುಸ್ಲಿಮ ಧರ್ಮದೊಳಗ. ಆದ್ರೆ ಮರುಳೇ ಮರೆತಿರಬೇಡ ಗುರುವಿನ, ಮಾಡೋ ಶ್ರೀ ಶಿವ ಭಜನ ನೇಮದಿ, ಮಾಡೋ ಶ್ರೀ ಗುರು ಭಜನ. ಶಿಶುನಾಳ ದೇಶ ಶ್ರೀ ಬಸವೇಶನ, ಮಾಡೋ ಶ್ರೀ ಶಿವ ಭಜನ ಅಂದ್ರವರು ಬೇರೆ ಅಲ್ಲಿಲ್ಲ, ಬೇರೆ ಯಾರು ಅಲ್ಲ, ಎಲ್ಲ ಒಂದೇ, ಎಲ್ಲ ದೇವರು ಒಂದೇ, ಎಲ್ಲರೂ ಒಂದೇ. ಎಲ್ಲರಿಗೆ ಹೊರ ಕೊಡುವ ದಿವ್ಯವಾದ ನಂದಾದೀಪ ಹೆಬ್ಬಳ್ಳಿ ಅಂತ ನಮಗೆಲ್ಲ ತಂದೆ ಅನ್ನುವಂಥದ್ದು ಬದಲು ನೆನ್ಪಿಟ್ಕೋಬೇಕು. ಚಪ್ಪಲಿಗೆ ಸಾವಕಾಶ ಬರಾಕತ್ತ, ನಮ್ಮ ದೇವ್ರು ಬರಲ್ದು ಮೈಯಾಗ. ಯಾವ ಟಬಕು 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 ಬಡದ ನಡೆಯಂಗಿಲ್ಲ ನಮಗ. ಚಪ್ಪಲಿಗೆ ಹೊಡೆದ್ರೆ ಹೆಂಗಾಗ್ಬೇಕಂತಂದ್ರೆ ಇಲ್ಲಿ ಬರಬಾರ್ದಂತ ದೂರ ಕುಂತವ್ರ ಕಿವ್ಯಾಗ ಚಪ್ಪಲಿಗೆ ಹೋಗಿ ಸಪ್ಪಳ ಬಡಿಬೇಕು, ಹಪ್ಪಳ ಬಡದಂಗ ಆಗ್ಬೇಕು, ರೊಟ್ಟಿ ಬಡದಂಗ ಆಗ್ಬೇಕು. ಒಂದು ಸಲ ಎಲ್ಲರ ಕೈ ಮ್ಯಾಕೆತ್ತ ಚಪ್ಪಲಿಗೆ ಹಾಕಿ ನೋಡೋಣ.
ಇಲ್ಲದ ಈಗ ಮುಟ್ಟದ ಭಕ್ತಿ. ಆದರೆ ಇವತ್ತು ನಾ ಬರ್ಬೇಕಾದ್ರೆ ಮೊದಲಿಗೆ ಒಂದ್ ಸ್ವಲ್ಪ ಹೇಳ್ಕೊಂಡು ಬರ್ತೀನಿ. ನಿನ್ನೆ ಕಾರ್ ತಗೊಂಡು ಬಂದೆ, ಸಿಂದಗಿಗೆ ಬಂದೆ. ನಮ್ಮ ತಮ್ಮನ ಅತ್ತಿಗೆ ಹಾರ್ಟ್ ಐತಂತ ಹೊಳ್ಳಿ ಹೋದೆ. ಹೊಳ್ಳಿ ಹೋಗಿ ಬ್ಯಾಡ ಬಿಡಪ್ಪ, ಹುಬ್ಬಳ್ಳಿ ಅಜ್ಜಿಗೆ ಹೋಗೋದಾಗಲ್ಲ ಅಂತಂದೆ. ನಮ್ಮ ಸಿಂಧನೂರು ಅಜ್ಜಾರು ಫೋನ್ ಮಾಡಿದ್ರು, ಯಪ್ಪ ಬಿಟ್ಟಿದ್ದೇನಂದ್ರು, ಇಲ್ಲಪ್ಪ ಬರೋದಾಗಲ್ಲ ನನಗ, ಹಿಂಗಾಗ್ಯದ ಅನ್ನ. ಆಪರೇಷನ್ ಚಲೋ ಆಗ್ಯದಿಲ್ಲ ಅಂದ್ರೆ ಅದನ್ನೂ ಗೊತ್ತಿಲ್ಲ ನನಗೆ ಹೇಳ್ದ. ಅದು ಏನ್ ಮಾಡ್ರಿ ನಾನು ಹೇಳ್ಯಾರೋ ಹೊಂಟೀನಿ ಅಂತಂದೆ, ಬಿಟ್ಟೆ, ಮಲ್ಕೊಂಡೆ. ದಿವಸ ಐದಕ್ಕೆ ಹೇಳ್ತೀನಿ, ಕರೆಕ್ಟ್ ಮೂರು ಗಂಟೆಗೆ ಬಂದು ಯಾಕಪ್ಪ ಬರಲ್ಲ ಏನಂತ ಎಬ್ಷನ್ ಅಪ್ಪ. ಹೋದ ವರ್ಷನೂ ಬಂದಿಲ್ಲ, ಮತ್ತೆ ಈ ವರ್ಷ ಯಾಕಪ್ಪ ಬಿಡ್ತೇನಂತ ಬಂದು ಎಬ್ಬಿಸಿಂದ ಹಂಗೆ ಬನ್ನಿಗೆ ಸಿಂಧನೂರು ಅಜ್ಜನ ಫೋನ್ ಬಂತು, ಯಪ್ಪ ಎಲ್ಲಿರಿ? ಎಲ್ಲಿ ಇಲ್ರಿ, ಇಲ್ಲೇ ಹೀನಿ. ಇಲ್ಲೇ ಎಲ್ಲಿ? ಇಲ್ಲೇ ಎಲ್ಲಿ? ಹೆಬ್ಬಳ್ಳಿ ಒಳಗೆ ಏನಂದ್ರು, ಇಲ್ಲ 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 ಕಲಬುರಗಿಯಾಗ ಏನ್ರಿ, ಬರೋದು ಆಗಲ್ಲ ನನಗೆ. ಅದಕ್ಕೆ ಹೆಂಗ್ಯಾಕಾಗಲ್ಲಕ್ಕಂತ ಇಷ್ಟು ವಿಚಾರ ಮಾಡಿ ನಮ್ಮ ರವಿಯವರಿಗೆ, ನಮ್ಮ ಕರೀಮ ಸಾಬಗ, ನಮ್ಮ ಗೊಬ್ಬರ ಒಟ್ಟು ಬಳಗಕ್ಕೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಏನಂದ್ರು, ಯಪ್ಪ ಒಬ್ಬ ಕಾರ್ನ ಕುಂತು ವಲ್ಲ ಅಂತ ಹೇಳ್ದಾನ ಬರ್ರಿ ಅಂದ್ರು. ಹೆಂಗದ ಲೀಲಾ ಇದು, ಹೆಂಗದ? ಬರಬಾರ್ದು ಬರ್ಲಾರ್ದಂಗ ಆಗಿದ್ದ ಸಂದರ್ಭ ಅಂದ್ರೆ ಸಹಿತನು ಮಾಯ ರೂಪದಿಂದ ಕರ್ಕೊಂಡ ಬಂದ ಮಾಯ ರೂಪದ ಮಲ್ಲಯ್ಯನೇ ಹೆಬ್ಬಳ್ಳಿ ಅಜ್ಜ. ಮಾಯ ರೂಪದ ಮಲ್ಲಯ್ಯ ಹೆಬ್ಬಳ್ಳಿ ಅಜ್ಜ. ಇನ್ನೊಂದು ಬಹಳ ಚಂದ ಹೇಳ್ತೀನಿ. ಮೊನ್ನೆ ಸಿಂಧನೂರು ಅಜ್ಜಾರು ಫೋನ್ ಮಾಡಿದ್ರು, ಯಪ್ಪ ನೀವೇನ ಹೋಗಿರತ್ತಲ್ರಿ ಅಂತ ಫೋನ್ ಮಾಡಿದ್ರು. ನೀವು ಹೋಗಿರತ್ತ? ಹ್ಞೂ ಹೋಗೇ ಬಂದೀನ್ರಿ ಅಂದ. ಎಲ್ಲಿಗೆ ಹೋಗಿದ್ರಿ? ಪುರಾಣ ಹೇಳಕ್ ಹೋಗಿದ್ದೆ. ಇಲ್ಲಪ್ಪ ಮ್ಯಾಕೆ ಹೋಗ್ಯಾನಂದರ್ರಿ. ನಾ ಒಂದ ಮಾತು ಅವರಿಗೆ ಹೇಳದೆ, ಹೋಗವರಿಗೆ ಹಿಡಿದು ತಂದು ಮತ್ತ ಆವೇಶ ಆರೋಗ್ಯ ಕೊಡುವಂತ ದೇವಸ್ಥಾನ ನಮ್ಮ ಹೆಬ್ಬಳ್ಳಿ ಅಜ್ಜಂದು, ಅಲ್ಲಿ ಹೋಗಿ ಬಂದವ ನಾ ಹೆಂಗ ಸಾಯ್ತೀನಿ ಅಂತ ಕೇಳಿದೆ. ಹಂಗೆ ಅಪ್ಪ ಫೋನ್ ಮಾಡ್ದ, ಅಪ್ಪ ಫೋನ್ ಮಾಡ್ದ, ಏ ಅಪ್ಪ ಆರಾಮಿದ್ದೇನು? ಏ ಆರಾಮೇನ್ರಿಪ್ಪ, ನಿಮ್ಮ ಆಶೀರ್ವಾದ ಅಂದೆ. ಹಿಂಗದ ನೋಡಿ ಅಪ್ಪ ಕಾಳ ನನ್ನ ಮಕ್ಕಳು ಅವರೇ ಸಾಯ್ತಾರಪ್ಪ ಅಂದ್ರು ಅವರು. ಗುರು ಕರುಣೆ ಬೇಕು, ಮಹಾತ್ಮರ ಕರುಣೆ ಬೇಕು, ಸಂತರ ಕರುಣೆ ಬೇಕು, ಸಂತರ ಆಶೀರ್ವಾದ ಬೇಕು. ಅಂತ ಆಶೀರ್ವಾದ ಕಲಬುರಗಿದಿಂದ ಇಲ್ಲಿಗೆ ಯಾಕೆ ಬರ್ತೀನ ಅಂತ ಕೇಳಿದ್ರೆ, ಇವರೊಬ್ಬರು ದರ್ಗಾ ಕಟ್ಟ್ಯಾರಂತ ಬರಂಗಿಲ್ಲ, ಇವರೊಬ್ಬರು ದೇವರು ಹೇಳ್ತಾರಂತ ಬರಂಗಿಲ್ಲ, ಇಲ್ಲಿ ಏನಾರ ಬಂದ್ರೆ ಸಿಗದ ತಂದು ಬರಂಗಿಲ್ಲ. ಮ ಯಾಕೆ ಬರ್ತೀರಿ ನೀವು ಅಂತ ಕೇಳಿದ್ರಂದ್ರೆ, ಶಿಶುನಾಳ ಶರೀಫ ಸಾಹೇಬರ ಪದ ಹಾಡ್ತೀನಿ, ಕತಿ ಹೇಳ್ತೀನಿ, ನಾ ಅವರಿಗೆ ನೋಡಿಲ್ಲ, ಆ ಶರೀಫನೇ ಇವರೇ ಅಂತ ತಿಳ್ಕೊಂಡು ನಾ ಇಲ್ಲಿಗೆ ಬರ್ತೀನಿ.
ಶರೀಫ ಸಾಹೇಬರೇ ಇವರೇ ಅಂತ ಬರ್ತೀನಿ ಹೊರತು ಮತ್ತೊಂದು ಯಾವುದಿಲ್ಲ ಅಂತ ಹೇಳಬೇಕಾಗ್ತದೆ. ಅಂತ ಘನವಾದ ಕ್ಷೇತ್ರ, ಪುಣ್ಯದ ಕ್ಷೇತ್ರ ಇದು ಅದೇ ಅಂತ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೆ ತಿಳಿಸುತ್ತಾ, ಒಂದು ಪವಾಡ ಏನು ನಿಮಗ, ಎರಡು ಪವಾಡ ಏನು, ಇಲ್ಲಿ ಎಲ್ಲರೂ ಜಾ ಇನ್ನೊಂದು ಮಾತು ಹೇಳ್ತೀನಿ. ದೊಡ್ಡ ಜಾತ್ರೆಗೆ ಹೋಗಿರ್ತೀರಿ, ಒಬ್ಬರೇ ಸಮಾಧಾನದಿಂದ ಕೂತಿರ್ತೀರಿ, ಜಾತ್ರೆಗ ಕುಂದಿರ್ತೀರಿ, ಇಲ್ಲ ಹೆಂಗೆ ಕುಂತೀರಿ? ನಿಮ್ಮ ಕಣ್ಣು ಎಲ್ಲೋ ಗೊತ್ತನು? ಸುಮ್ಮ ನನಗೆ ಹೊಟ್ಟೆ ಕಿಚ್ಚಿ ನೋಡ್ಲಕತ್ತೀರಿ ನೀವು. ಹ್ಞೂ, ಒಟ್ಟು ನಿಮ್ಮ ಕಣ್ಣು ಅಲ್ಲಿ ಅದ, ಅಲ್ಲಿ ಅದ ಕಣ್ಣ. ಯಾಕೆ ಕಣ್ಣದ ಅಂತ ಕೇಳಿದ್ರೆ, ಜಗತ್ತಕ್ಕೆ ಕಣ್ಣಿನ ದೃಷ್ಟಿ ಮಾಡುವ ಮುಕ್ಕಣ್ಣನೇ ನಮ್ಮ ಹುಬ್ಬಳ್ಳಿ ಅಜ್ಜ, ಹೆಬ್ಬಳ್ಳಿ ಅಜ್ಜ. ಎಂಥ ಶಕ್ತಿ ಅದ ರೀ. ಸುಮ್ಮನೆ ಬರಲ್ಲ, ಯಾರೂ ಬರಂಗಿಲ್ಲ. ಅದು ಕಲಿಯುಗ. ಕಲಿಯುಗ ಹೆಂಗದ ಅಂತ ಕೇಳಿದ್ರೆ, ಲೀಲಾ ಮಾಡಿ ತೋರಿಸಿದ್ರೆ ಸಹಿತನು ಭಾಳ ಮಜಾ ಮಜಾ ಅದ. ಒಬ್ಬ ಮೂರ್ಖನಿಗೆ ಪರಮಾತ್ಮ ಭೇಟಿ ಅಂದಂತ, ಮೂರ್ಖಗ ಪರಮಾತ್ಮ ಭೇಟಿ ಅಂದ, ಅದು ಪರಮಾತ್ಮಗೆ ನೋಡಿಲ್ಲ, ಅದು ಫೋಟೋನ ನೋಡಿಲ್ಲ. ಭಕ್ತ ನಾ ಬಂದಿನೋ ಅನ್ನಂತ. ಇದು ಅಂತೂ ಯಾವರ ಒಲೆ ನೀ ಅಂದವ. ಯಾರೀ ಪರಮಾತ್ಮಗ? ಏ ನಾ ಶಿವ ಏನು ಮ ನಿನ್ನ ಕೊಳ್ಳಾಗ ಹಾವದತ್ತಲೋ, ಈಗ ನೋಡಿ ಇಲ್ಲಿ ಅದಂದ ಬುಸ್ ಅಂತದು. ಇವ ಏನಂದ, ಯಾರ ಹಾವ್ಗಾರ ಅಂಬಲ್ ತಂದಂಗೆ ಕಾಣ್ತೀನಿ ಇದು ಅಂದ. ಈ ತಂದ್ರು ಬಿಡ್ಲಿಲ್ಲ, ಇಲ್ಲೋ ನಾನೇ ಶಿವ ಇನಿ, ನಿನಗೆ ಏನು ಬೇಕು ಬೇಡ ಅಂತಂದಾಗ ಅದು ನಂಬಲಿಲ್ಲ. ನೀ ದೇವರೇ ಅಲ್ಲಂತ ಎದ್ದು ಹೋಯ್ತು. ಹಿಂದ್ರಡಿಗೆ ಏನಂತಾನ, ದೇವರಂಗ ಪಾತ್ರ ಮಾಡಿ ನನ್ನ ಕಂಬಳಿ ತಗೊಂಡು ಹೊಲಕ್ಕೆ ಬಂದಿದೆ ಏನ ಮಗನ ಅನ್ನಂತ. ಅಂದ್ರೆ ಇಂಥ ನಂಬಲಾರ್ದ ಕಲಿಯುಗದೊಳಗ ಇಷ್ಟು ನಂಬಿ ನಮ್ಮಪ್ಪ ನಮ್ಮಪ್ಪ ಹೆಬ್ಬಳ್ಳಿ ಅಜ್ಜ, ಎಲ್ಲೇನ ಅಜ್ಜ ಎಲ್ಲೇನ ಅಜ್ಜ ಅಂತ ಬರ್ತಿರ್ಲ, ಇದೇ ಕಾಮಧೇನು ಕಲ್ಪವೃಕ್ಷ ನಿಮಗೆ ಬೇಡಿದ ಕೊಡಂತ ಶಕ್ತಿ ಇಲ್ಲದ, ನಿಮಗೆ ಬೇಡಿದ ಕೊಡ್ತದ. ಇನ್ನಾಗ ಸರ್ ಹೇಳಿದ್ರಿ, ಇಲ್ಲಿ ನಡ್ಕೊಂಡಿನಿ ನನಗೇನೋ ಚಲೋನೇ ಆಗಿಲ್ಲ, ಬಾಂಡ್ಯದ ಹೇಳಿದ್ರು ಅವ್ರು ಕತಿ ಬಾಂಡ್ಯದ್ದು. ಯಾಕ್ರಿ ಭಾಳ ಚಂದ ಬಾಂಡ್ಯ ಅಂದ್ರೆ ಮತ್ತೆ ಬನ್ಯಾನ ಬೊಗಣಿ ತೊಳೆದಿರಿ ನೀವು. ಆ ಬಾಂಡ್ಯ ಅಲ್ಲ, ದೇಹ ಶರೀರ ಎನ್ನುವ ಬಾಂಡ್ಯ. ಇದ್ರಾಗ ಅಜ್ಞಾನ, ಅಹಂಕಾರ, ದುರ್ಗುಣ, ದುರ್ಚಟ, ಕೆಟ್ಟ ಭಾವನೆ ಅನ್ನುವಂಥ ಅರ್ಷಡ್ ವರ್ಗಗಳೇನದವ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಆ ಬಾಂಡ್ಯಗಳು ಸ್ವಚ್ಛ ಮಾಡಬೇಕಾಗಿತ್ತಂದ್ರೆ ಬಾಂಡ್ಯ ತೊಳಿಬೇಕಾದ್ರೆ ಎದ್ರಲ್ಲಿ ತೊಳಿತೀರಿ ನೀವು? ಸೌಂಡ್ ಹಿಡಿಯಪ್ಪ ಇನ್ನೊಂದ್ ಸ್ವಲ್ಪ ಯಾರು ಬಾಂಡ್ಯ ತೊಳಿಬೇಕಾದ್ರೆ ಹಾ ಎದ್ರಲ್ಲೇ ತೊಳಿತೀರಿ? ಏನ್ ತೊಳಿತೀರಿ? ನಿರ್ಮಾ ಬೂದಿ ಹಚ್ತೀರಿ, ಸಿಟಿ ಒಳಗದೇನು ಪೀತಾಂಬರ ಅಂತ ಪೀತಾಂಬರ ಹಚ್ಚಿ ತೊಳಿತೀರಿ. ಮ ನಮ್ಮ ದೇಹ ಅನ್ನುವ ಬಾಂಡ್ಯ ಸ್ವಚ್ಛ ಆಗ್ಬೇಕಾದ್ರ ಪೀತಾಂಬರ ಯಾವದ್ರಿ, ಬೂದಿ ಯಾವದ್ರಿ ಅಂತ ಕೇಳಿದ್ರ, ಹೆಬ್ಬಳ್ಳಿ ಹಚ್ಚಿ ಏನು ಚೀಟ್ ಕಟ್ಟಿ ಕೊಡ್ತಾನಲ್ಲ ಅದೇ ಬೂದಿ ಹಚ್ಚ ತೊಳಿಬೇಕು.
ಅಂದಾಗ ಸ್ವಚ್ಛ ಆಗ್ತದ. ಮನವೆಂಬುವ ಭಾಂಡವ ತೊಳೆದು ತನು ಎಂಬುವ ಶಕ್ತಿಯನ್ನು ಪರಮ ಯೋಗಿಯ ಪಾದಕ್ಕೆ ಅರ್ಪಿಸಿ, ಹೇ ಪರಮಾತ್ಮ, ಜಗತ್ತದೊಳಗೆ ನಿನ್ನ ಹೊರತ ನನಗೆ ಯಾರು ಇಲ್ಲಂತ ನಂಬಿ ಬಂದವರಿಗೆ ಮಾತ್ರ ಮುಕ್ತಿ ಮಂದಿರ ಹೆಬ್ಬಳ್ಳಿ ಊರಂತ ಹೇಳ್ಬೇಕಾಗ್ತದೆ. ಮುಕ್ತಿ ಮಂದಿರದ ಊಟ ಚಾಲು ಆಗ್ಯದನ್ರಿ? ಇಲ್ಲ, ಚಪ್ಪಳಿಗೆ ಸಾವಕಾಶ ಬರಾಕತ್ತಪ್ಪ. ಹಾ, ಆಗ್ಯಾವ್ರಿ, ಆಗ್ಯಾವ. ನಂದಾಗಿಲ್ಲ. ಮ ನಂದು ಯಾಕಾಗಿಲ್ರಿ? ಯಾರ ತಲಿ ತಿಂದಿರಲ್ಲ ಅಂತ ಕೇಳ್ಬೋದು ಅವರು. ಎಲ್ಲಿ ಹೋಗಿನಿ ಹಳಸಿವೆ ಕೊಟ್ಟವ. ಯಾವ ಹೋಟೆಲ್ದಾಗ ಹೋಗ್ತೀವಿ ಹಳಸಿವೆ. ಅವ ಬದಾಮ್ಯಾಗ ಬಂದು ಕೇಳ್ದೆ, ಏನೋ ಯಾಕೆ ಹಂಗ್ಯಾಕಾಗ್ಯದ ಚಟ್ನಿ ಅಂತಂದಾಗ ಅವ ನನಕ ಹದಿನೆಂಟು. ಅವ ಅವ ಏನಂದ, ಯಾವೂರವ್ರು ನೀವು ಅಂದ. ಕಲಬುರಗಿ ಅವ್ರಂತ. ಎಂದರಿ ತಿಂದಿರಿ ಇಲ್ಲಿ ಅಂದ. ಎಂದರಿ ತಿಂದಿರಿಲ್ಲ ಅಂದ. ಬ್ಯಾಡಪ್ಪ, ಏನು ಬಂದು ಭಾಳ ಮಾತಾಡಬಾರ್ದು ಅಂತ ಎದ್ದು ಬಂದೆ. ಕಾರಣ ಏನಂತ ಇದು ಹೇಳಕ್ಕಂದ್ರೆ, ಉಣ್ಣಾಕ ಎಷ್ಟು ಸುಂದರವಾದ ಪ್ರಸಾದ ನಾಲಿಗೆಗೆ ರುಚಿ ಅದ, ಅಷ್ಟೇ ರುಚಿ ಹೆಬ್ಬಳ್ಳಿ ಅಜ್ಜ ಮಹಾರಾಜಕ್ಕೆ. ಏನ ಬಂದಿಲ್ಲ, ಏನ ಬಂದಿಲ್ಲ. ಹೆಂಗ ಬಹಳ ಮಜಾ ಬರಬೇಕು, ಬರ ಮಳಿ ಹೋಗಬೇಕು. ಆದ್ರ ಹೋದ ವರ್ಷ ಮಾತ್ರ ಅಪ್ಪ ಹೇಳಿದ್ನಪ್ಪ ಹೇಳಿಕೆಯಾಗ ಅದು ಅಂತ ಕೇಳಿ ನಾ ಅದೇಟ್ ಹೇಳ್ಬೋದು. ಏನಂತ, ಮುಂದಿನ ವರ್ಷ ಎಲ್ಲಿ ಬೇಕಲ್ಲಿ ನೀರೇ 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 ಅಂದರು. ಅದರ ಅರ್ಥ ನಿಮಗೆ ಯಾರಿಗೆ ತಿಳಿದಿಲ್ಲ. ನೀರೇ ಅಂದ್ರೇನು? ಸದಾವ ಕಾಲ ಮಹಾತ್ಮರ ಪಾದದೊಳಗ ನೀರೇ ನೀರೇ ನೀರೇ. ಇಲ್ಲಿ ಇದ್ದಿ ಏನೂ ಆಗಲ್ಲ, ಇದು ಬಿಟ್ಟು ಹೊಳೆಗೆ ಹರ್ಕೊಂಡು ಹೋಗ್ತಿ ಅಂದ್ರು. ಭವಸಾಗರದ ಹೊಳೆಯದ ಇದು. ಭವಬಂಧನದಾಗ ಸಿಲುಕಿವೆ ನಾವು. ಅದನ್ನ ಮುಕ್ತರಾಗಬೇಕಾಗಿತ್ತು ಅಂದರೆ ಇಂಥ ಮಹಾತ್ಮರ ಕ್ಷೇತ್ರವನ್ನು ಕಂಡು ಧನ್ಯನಾಗಬೇಕು. ಹೆಬ್ಬಳ್ಳಿ ಅಜ್ಜ ಮಹಾರಾಜಕ್ಕೆ. ಈಗ ಇದಕ್ಕಂತಾರೆ ಜಯ. ಸೋಮ ಹಟ್ಟಿಗೆಚ್ಚಿ ಕೊಲಬುರಗಿ ಮಂದದ ಸ್ವಾಮಿ ಬೈತದ ತಿಳ್ಕೊಂಡು ಅಂದ್ರೆ ಅದಕ್ಕೆ ಜಯ ಅನ್ನಂಗಿಲ್ಲ. ಜಯವಾಗಲಿ ಜಯವಾಗಲಿ, ಸಮಸ್ತರೆಲ್ಲರಿಗೆ ಜಯವಾಗಲಿ, ಕಲ್ಯಾಣವಾಗಲಿ, ಕರುಣೆಯಾಗಲಿ. ಭಾವ ಶುದ್ಧ ಬಿಟ್ಟು ಪರಮ ಯೋಗಿಯ ದರ್ಶನವನ್ನ ಪಡೆದುಕೊಂಡು ಧನ್ಯರಾಗುವ ಯೋಗವೇ ಇವತ್ತಿನ ಎಂಬತ್ತೈದನೆಯ
ಹುಟ್ಟು ಹಬ್ಬ ಹುಟ್ಟು ಹಬ್ಬ.
ಹುಟ್ಟು ಹಬ್ಬ. ಅವ್ರು ಹುಟ್ಟಹಬ್ಬ ಮಾಡತ್ತೀರ ನೀವು? ಅವ್ರು ಹುಟ್ಟ್ಯಾರನು? ಹುಟ್ಟ್ಯಾರ? ಮಹಾತ್ಮರು ಸೋಮ ನಮಗ ನೋಡ್ಲಿಕ್ಕೆ ಬಂದಾರ. ಅವ್ರು ಹುಟ್ಟನು ಹುಟ್ಟಿಲ್ಲ, ಹೋಗನು ಹೋಗಲ್ಲ. ಇದು ಬಹಳ ಮಜಾ ಅದ. ಮಹಾತ್ಮರು ಹುಟ್ಟ್ಯಾರ ಸುಮ್ಮ ನಮ್ಮ ನಮ್ಮ ನಿಮಿತ್ತಕ್ಕಾಗಿ ಹುಟ್ಟ್ಯಾರ. ಅವ್ರು ಹುಟ್ಟಿದೂ ಸುಳ್ಳೆ, ಅವ್ರು ಹೋಗ್ಯಾರ ಅನ್ನೋದನ್ನು ಸುಳ್ಳೆ. ಎಲ್ಲಿ ನೆನಿತೀರಿ ಅಲ್ಲಿ ನಿಮ್ಮ ಮನದೊಳಗೆ ಹೆಬ್ಬಳ್ಳಿ ಅಜ್ಜ ಬಂದು ನೆಲೆಸ್ತಾನ.
ಅದಕ್ಕೆ ಶರೀಫ ಸಾಹೇಬ್ ಹೇಳದ, ಶರೀಫ ಎಂದು ಸಾಹಿತ್ಯ ಹೋದ್ ಕೇಳತಪ್ಪ, ಎಂದು ಸಾಹಿತ್ಯ ಕೇಳಿದ್ರ ಮರಣ ಬಂದರೇನು ಸಿಟ್ಟಿಲ್ಲ, ಇದು ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ. ಮರಣ ಬಂದರೇನು ಸಿಟ್ಟಿಲ್ಲ, ಇದು ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ. ಮಾನವರಿವರೇನು ಗಟ್ಟಿಲ್ಲ, ಮಾನವರಿವರೇನು ಗಟ್ಟಿಲ್ಲ, ಮಹಾದೇವನ ಹಿಡಿದವರ್ಯಾರು ಕೆಟ್ಟಿಲ್ಲ. ಮರಣ ಬಂದರೇನು ಸಿಟ್ಟಿಲ್ಲ, ಇದು ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ. ಮೂರು ಸಾವಿರ ಸೀಡಿ ಹಾಡಿನಿ, ಮೂರು ಸಾವಿರದ ಒಂದನೇ ಸೀಡಿನೇ ನಮ್ಮಪ್ಪಂದು. ಅದು ಏನ್ ಹಾಡಿನೇ ಎನಿಸುದು, ಸುಮ್ ಬಂದಿನಿ, ಭೇಟಿಯಾಗಿನಿ, ಹೋಗಿನಿ. ನಾ ಬಂದಪ್ಪ ಆ ಹೆಬ್ಬಳ್ಳಿ ಅರ್ಜುನ ಕ್ಯಾಸೆಟ್ ಮಾಡಿದ್ರೆ ಏನಾರ ಖರ್ಚು ಕೊಡ್ತಾನ ಅಪ್ಪತ್ ನಾ ಬಂದೆ. ಅದೇ ಪೂಜೆ ಮಾಡಕತ್ತರು ಕರ್ಕೊಂಡು ಬಾಯಪ್ಪ ಬಾಯಪ್ಪ ಅಂದ್ರು. ಏ ಮಕ್ಕಳು ಕೊಡ್ತಾರ ರೊಕ್ಕ ಅಂದ. ಹೋಗಿ ಪೂಜೆ ಗೀಜೆ ಮಾಡ್ಕೊಂಬಂದಕ್ಕೆ ಹನ್ನೊಂದು ನೂರು ರೂಪಾಯಿ ಕೈಗಿಟ್ರಪ್ಪ. ನಾನು ಎಷ್ಟು ಉಡಬೇಕೆ ಹತ್ತು ಸಾವಿರ ಬೇಕು, ಹನ್ನೊಂದು ನೂರು ಹ್ಯಾಂಗ್ ಮಾಡ್ಲತ್ ನಾನಾಗತ್ತೀನಿ. ಅದು ನನಗೇನು ಗೊತ್ತಿಲ್ಲ, ಹೊಂಬ ಐನೂರನ ಅದು ಹನ್ನೊಂದು ನೂರು ಹನ್ನೊಂದು ಕೋಟಿ ಆಗಂತದ ಆಶೀರ್ವಾದ ಕೊಟ್ಟು ಕಳಿಸಿದ ಮಹತ್ವದನಿಯಪ್ಪ. ರೊಕ್ಕ ಮುಖ್ಯ ಅಲ್ಲ, ರೊಕ್ಕಕ್ಕಾಗಿ ಬರಬೇಡ, ಆಸೆ ಇಟ್ಕೊಂಡು ಬರಬೇಡ. ಮಹಾತ್ಮರಂತ ನಾವು ಬಂದೀವಿ ಅಂತಂದ್ರೆ ನಮಗೆ ಬೆಳಕದ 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 ಸುಖದ ಕಲ್ಯಾಣದ ಮಹಾತ್ಮರದ ಯೋಗಿಗಳ ಸತ್ಪುರುಷರದರೆ ಅಷ್ಟೇ ಅಲ್ಲ. ಆ ನಿಮ್ಮ ಕ್ಯಾಸೆಟ್ ಹಾಡಿ ಅವತ್ತ ಪ್ರವಚನ ಮಾಡದ್ನಲ್ರಿ, ಆ ಗುಲ್ಬರ್ಗ ಜಿಲ್ಲಾಕ್ ಹೋಗಿದ್ರತ್ತ ಇವರು. ಹೋಗನ ಏ ತಮ್ಮ ಯಾ ಇಲ್ಲಿ ಬಾ ಅಂತ ಕರ್ದಾರ ಇವರು ಅಪ್ಪರು. ಇಲ್ಲಿ ಗುರುಲಿಂಗಯ್ಯ ಸ್ವಾಮಿಗಳಂತ ಪ್ರವಚನ ಹೇಳ್ತಾರ, ಕ್ಯಾಸೆಟಿಗೆ ಹಾಡ್ತಾರ, ಅವ್ರು ಎಲ್ಲಾರ ಅಂತ ಕೇಳಿದ್ರತ್ತ. ಅವ ಬಹುಶಃ ನನ್ನ ಮ್ಯಾಗ ಭಾಳ ಜೀವ ಜೀವ ಇದ್ದವ್ ಇರ್ಬೇಕು. ಅವ ಏನಂದ್ರೆ, ಯಪ್ಪ ಹೋದ್ರಲ್ರಿ ಅಂತ ಹೇಳ್ದ. ಏಯಪ್ಪ ಹೋದ್ರಲ್ರಿ ಅಂತಂದ ಕೈಯೊಂದು ದಸ್ತಿನೇ ಬಿಟ್ರತ್ತ, ಕೈಯನ್ನು ದಸ್ತಿನೇ ಬಿಟ್ರತ್ತ. ಬಿಟ್ಟು ಏನಂದ್ರತ್ತ, ಹಿಂಗ ಹೆಂಗಾಯ್ತು ಹಿಂಗ ಹೆಂಗಾಯ್ತು ಹಿಂಗ ಹೆಂಗಾಯ್ತು ಅಂತ ತಿಳಿದುಕೊಂಡು ಯಾರೀ ಏ ಹೋಗ್ಬಿಡ್ರಿ ನಮ್ಮವ್ರಪ್ಪ. ಅದು ರಾಮಲಿಂಗ ಸ್ವಾಮಿ ನಮ್ಮ ದೋಸ್ತ ಒಬ್ಬ ತೀರ್ಕೊಂಡ ಗವಾಯಿ. ಏನಕ್ಕೆಲ್ಲ ಏನು ಕೆಟ್ಟದ್ದೇನಿಲ್ಲ, ತಪ್ಪೇನಿಲ್ಲ. ಅಪ್ಪೇನು ಹೇಳ್ದ, ನಿನಗಿನ್ನ ನೂರು ವರ್ಷ ಆವಿಷ್ಯ ಆಯ್ತಪ್ಪ, ಈ ಜಾಗಕ್ಕೆ ಮಾತ್ರ ಮರಿಬೇಡ ಬಿಡಬೇಡ, ಆಶೀರ್ವಾದದ ಅಂದ್ರು.
ಆತಾವ ಕನ್ಫ್ಯೂಸ್ ಆತಾವ, ಕನ್ಫ್ಯೂಸ್ ಬಹಳ ಮಜಾ ಮಜಾ. ಏ ಇಂಥವು ಏನೇನೋ ಅಂದಾರ್ರಿ ಸರ್. ಪುರಾಣ ಹೇಳ್ತೀನಿ, ಸಮಾಜ ಸೇವೆ ಮಾಡ್ತೀನಿ, ಕಷ್ಟ ಪಡ್ತೀನಿ. ಒಂದೊಂದು ಊರಾಗಿದ್ರ ಉಪ್ಪು ಹಾಕಿ ರೊಟ್ಟಿ ಉಣ್ಸ್ಯಾವ, ಸಂಡ ಸತ್ಲಿ ಸ್ವಾಮಿಗಂತ. ಯಾಕ ನಮ್ಮ ಊರ ಭಾಳ ನಡ್ಸ್ಯಾವ, ಕೇರ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಅದು ಅದು ಮಾಡ್ಯಾವ. ಮಾಡಿದ್ರೆ ಒಂದು ಮಾತು ನಿಮಗೆ ಚಂದ ಹೇಳ್ತೀನಿ, ಯಾರು ಕೆಟ್ಟದ್ದು ಹೇಳಿದವರು ನನ್ನ ಕೆಟ್ಟವರಲ್ಲ, ಚಲೋದು ಹೇಳಿದವರು ಚಲೋರಲ್ಲ. ಎಲ್ಲರೂ ನಿಮ್ಮನ್ನು ನೋಡಿದಾಗ ಎಷ್ಟು ಆನಂದ ಅನಿಸ್ತದ, ಇಷ್ಟು ಸಂತೋಷ ಅನ್ನಿಸ್ತದ, ಇಷ್ಟು ಖುಷಿಯಾಗದ. ಇದನ್ನ ಏನು ಎಂಬತ್ತ ಐದನೆಯ ಹುಟ್ಟು ಹಬ್ಬವನ್ನ ಈಗ ನಾವು ಕಳೆದೇವಿ. ನಮ್ಮಪ್ಪಗ ಒಂದು ನೂರ ಎಂಬತ್ತೈದು ವರ್ಷ ಆಯುಷ್ಯ ಕೊಡ್ಲಿ ಪರಮಾತ್ಮ ಅಂತ ನಾವು ಬೇಡ್ಕೊಳ್ಳೋಣ. ಇವು ಎಂಬತ್ತೈದು ಸುಳ್ಳು. ಈಗ ಮುಂದಿನ ಆಯುಷ್ಯ ಗಟ್ಟಿ ನಮ್ಮನ್ನು ಬದುಕಿಸುವಂತ ಶಕ್ತಿ ಕೊಡ್ಲಿ ಅಂತ ಮತ್ತೊಮ್ಮೆ ಈ ಸಂದರ್ಭದೊಳಗೆ ಬೇಡಿಕೊಳ್ಳುತ್ತಾ, ಈ ಪರಮ ಪವಿತ್ರವಾದ ಸುಂದರವಾದ ಈ ಕ್ಷೇತ್ರಕ್ಕೆ ಇನ್ನೊಂದು ಭಾಷೆ ಅಂತ ಹೇಳ್ತೀನಿ ನಿಮಗೆ.